ಸುಳ್ಳು ಸುಳ್ಳು ಕೇಸಲ್ಲಿ ಹಾಕ್ತಾರಲ್ಲ ನಮ್ಮ ಸಾರ್ವಜನಿಕ ಬಂಧುಗಳು, ಎಲ್ಲರೂ ಸುಳ್ಳು ಹಾಕಲ್ಲ, ಕೆಲವರು ಒಂದಷ್ಟು ಜನ ಇದ್ದಾರೆ. ನಮ್ಮಲ್ಲಿ 25,000 ಕೇಸಿದೆ, 7-8 ಸಾವಿರ ಸುಳ್ಳು ಕೇಸುಗಳೇ ಇದೆ. ಅಂಥವ್ರಿಗೆ ನಾನು ನಿಮ್ಮ ಮುಖಾಂತರ ಹೇಳೋದು ಏನಂದರೆ, ಸುಳ್ಳು ಕೇಸ್ ಹಾಕಿದ್ರೆ ಮಿನಿಮಮ್ 6 ತಿಂಗಳಿಂದ 3 ವರ್ಷ ಜೈಲು, 5,000 ರೂಪಾಯಿ ಫೈನು. ನಾನು ಬಿಡೋದಿಲ್ಲ. ಸುಳ್ಳು ಕೇಸ್ ಹಾಕಿದ್ರೆ ಬಿಡೋದಿಲ್ಲ. ಈ ಸುಳ್ಳು ಕೇಸಿಂದ ಏನಾಗ್ತಾ ಇದೆ, ಜೆನ್ಯೂನ್ ಕೇಸ್ ತೊಂದರೆ ಆಗ್ತಾ ಇದೆ, ಕೋರ್ಟ್ಗಳಲ್ಲೂ ತೊಂದರೆ ಆಗ್ತಾ ಇದೆ. 30 ವರ್ಷ ಸುಪ್ರೀಂ ಕೋರ್ಟ್ ಕೇಸ್ಗಳು ಪೆಂಡಿಂಗ್ ಇದೆ, ನಮ್ಮಲ್ಲಿ 15, 15, 16 ಪೆಂಡಿಂಗ್ ಇದೆ. ನನಗೆ ನೋವಾಗುತ್ತೆ 15, 16 ನೋಡಿದ್ರೆ. ನೀವೆಲ್ಲ ಕೋಆಪ್ರೇಟ್ ಮಾಡಿದ್ರೆ, ಅಧಿಕಾರ ಕೋಆಪ್ರೇಟ್ ಮಾಡಿದ್ರೆ 1 ವರ್ಷ ಸಾಕು, ಅವ್ರು ಸಾಲ್ವ್ ಮಾಡಬೇಕು. ಅಲ್ಲಿ ಪ್ರೊಸೀಜರ್ ಮಾಡಿದ್ದಾರೆ, ನೋಟಿಸ್ ಕೊಡಬೇಕು, ಎನ್ಕ್ವೈರಿ ಮಾಡಬೇಕು. ನಾವು ತಮಾಷೆ ಏನು ಅಂದರೆ, ಕೆಲವೊಂದು ಕಂಪ್ಲೇಂಟ್ ಬರ್ತವೆ, ಕಂಪ್ಲೇಂಟ್ ಕೊಟ್ಬಿಡ್ತಾರೆ, ನಾವು ಆಫೀಸಿಗೆ ಕರೆಸ್ತೀವಿ, ಅವ್ರು ಅಬ್ಜೆಕ್ಷನ್ ಹಾಕ್ತಾರೆ, ಮತ್ತೆ ಪ್ರತ್ಯುತ್ತರ ಹಾಕಪ್ಪ ಅಂತ ಹೇಳಿ ಕಳಿಸಿದ್ರೆ ಅವ್ರ ಅಪ್ರಾಣೆ ಬರಲ್ಲ. 2 ಸಲ 3 ಸಲ ನೋಟಿಸ್ ಕೊಡ್ತೀವಿ. ಅದಕ್ಕೆ ನಾನು ಬಂದ ಮೇಲೆ ಮಾಡಿದ್ದೀನಿ, ಒಂದು ಸಲ ನೋಟಿಸ್ ಜಾರಿ ಆದಮೇಲೆ ಬಂದಿಲ್ಲ, ಅದು ವಾರಂಟ್ ಇಶ್ಯೂ ಮಾಡಿದ್ರೆ ಅವ್ರಿಗೆ. ಕೇಸ್ ಹಾಕಿದ ಮೇಲೆ ನೀವು ಫೈಟ್ ಮಾಡಬೇಕು, ತಪ್ಪಿಸ್ಕೊಂಡು ಹೋಗೋದು ತಪ್ಪು. ಅದು ಬ್ರಿಟಿಷರು ಕಳಿಸ್ಕೊಟ್ಟ ಒಂದು ವಿದ್ಯೆ ನಮಗೆ, ಯಾಮಾರಿಸೋದು. ಕೇಸ್ ಹಾಕಿದ್ಮೇಲೆ ಬರಬೇಕು, ಉದ್ದಕ್ಕೂ ಹೋರಾಟ ಮಾಡಬೇಕು. ಎಲ್ಲೋ ಒಂದು ಕಡೆ ಈ ಸಬ್ಸ್ಟ್ಯಾಂಡರ್ಡ್ ಬಿಲ್ಡಿಂಗ್ ಕಟ್ಟಿ ಸರಿ ಇಲ್ಲ ಸರ್, DC office ಒಂದು ಕೇಸ್ ಹಾಕ್ತಾರೆ. ನಾವು ಎನ್ಕ್ವೈರಿ ಮಾಡಿ ಇಂಜಿನಿಯರ್ಸ್ ಎಲ್ಲ ಕರೆಸಿ ಚೆಕ್ ಮಾಡಿದ್ರೆ ಅವ್ರು ಥರ್ಡ್ ಕಮಿಟಿ ಇದೆಲ್ಲ ಮಾಡಿ ಎಲ್ಲ ಚೆನ್ನಾಗಿದೆ ಅಂತ ಬಂದರೆ ಇವನು ಬಾ ಅಂದ್ರೆ ಬರೋದಿಲ್ಲ, ಅಬ್ಜೆಕ್ಷನ್ ಹಾಕಲ್ಲ. ಅಂತ ಒಂದು ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಸುಳ್ಳು ಕೇಸ್ ಹಾಕಬೇಡಿ. ಜೆನ್ಯೂನ್ ಕೇಸ್ ನಾನು ಇದ್ದೀನಿ, ನೀವು ಸಹಕಾರ ಮಾಡಿದ್ರೆ ಬೇಗ ಬೇಗ ಮುಗಿದೋಗುತ್ತೆ, 6 ತಿಂಗಳಲ್ಲಿ ಮುಗಿದೋಗುತ್ತೆ, ನಿಮ್ಗೆ ನ್ಯಾಯ ಸಿಗುತ್ತೆ. ನೀವು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ತಿರುಗೋದು. ಆಮೇಲೆ ಟ್ರಾಪ್ ಕೇಸಲ್ಲಿ, DA ಕೇಸ್ಗಳಲ್ಲಿ ಎನ್ಕ್ವೈರಿಗೆ ಬರೋದೇ ಇಲ್ಲ, ನೀವು ತಪ್ಪಿಸ್ಕೊಂಡ್ಬಿಡೋದು. ಕೆಲವೊಂದು ಸಲ ನಮ್ಮ ಆಫೀಸರ್ ನಿಮ್ಮ ಅಡ್ಜಸ್ಟ್ ಮಾಡಿಬಿಡ್ತಾರೆ, ನೀವು ಹೌದು ಕೇಸ್ ವಾಪಸ್ ದುಡ್ಡು ಕೊಡ್ತೀಯ ಯಾವ್ದು ಕೇಳೋದು, ಅವನು ಗುಂಡಿಗೆ ಗಟ್ಟಿಗಿಲ್ಲ ಅಂತ ಕೊಟ್ಬಿಡ್ತಾನೆ. ಈ ಥರ ಎರಡೂ ಕಡೆ ಅಲ್ಲೂ ಮಿಸ್ಟೇಕ್ ಇದೆ, ಇಲ್ಲೂ ಮಿಸ್ಟೇಕ್ ಇದೆ. ದಯವಿಟ್ಟು ಆ ಥರ ಅವಕಾಶ ಕೊಡಬೇಡಿ. ನಾವು 2 ದಿವಸ ಇಲ್ಲಿ ಪೆಂಡಿಂಗ್ ಕೇಸನ್ನು ಇಟ್ಕೊಂಡಿದ್ದೀವಿ, ಎಲ್ರಿಗೂ ಬೇಗ ಬೇಗ ಕೇಸ್ ಮುಗಿಸ್ಬೇಕು ಅಂತ. ಕೋರ್ಟಲ್ಲಿ ಕೇಸ್ ಇದ್ದರೆ ನಾವು ತಗೊಳಕ್ ಬರಲ್ಲ, ಸೇಮ್ ಇಶ್ಯೂ. ಅಪೀಲ್ ಇದ್ದರೆ ತಗೊಳಕ್ ಬರೋದಿಲ್ಲ. ಮೊನ್ನೆ ಯಾರೋ ಹೇಳ್ತಾ ಇದ್ದೆ ನಾನು, ಡೈವರ್ಸ್ ಕೊಡ್ತೀನಿ ನನ್ನ ಹೆಂಡ್ತಿಗೆ ಅಂತ, ಅದು ನಮಗೆ ಬರಲ್ಲಪ್ಪ, ಕೋರ್ಟ್ಗೆ ಹೋಗ್ಬೇಕು ಅಂತ, ನೀವೇನಕ್ಕಿದ್ದೀರಾ ಅಂತಾರೆ. ಹೈಕೋರ್ಟ್ ಕೇಸ್ ಇದೆಯಪ್ಪ, ಅಲ್ಲ ನಡೆಸ್ಬೇಕು ಅಂದರೆ ನಾವು ಹೈಕೋರ್ಟ್ ಲಾಯರ್ ಕೊಡೋಂಗಿಲ್ಲ ಸರ್, ನೀವೇನಕ್ಕಿದ್ದೀರಿ, ನೀವೇ ಮಾಡಿ. ಅದು ಅಧಿಕಾರ ಇಲ್ಲ ಸಿವಿಲ್ ಡಿಸ್ಪ್ಯೂಟ್ ಡಿಸೈಡ್ ಮಾಡೋಕ್ಕೆ ನಮಗೆ. ನಾನು ಅವ್ರಿಗೆ ಸುಮಾರು ಸಲ ಹೇಳ್ತೀನಿ, ನಿಮಗೆ ಶಕ್ತಿ ಇಲ್ಲದೆ ಇದ್ದರೆ, ಲಾಯರ್ ಇಟ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ, 3 ಲಕ್ಷ ಕೆಳಗಡೆ ಇನ್ಕಮ್ ಯಾರಿಗೆ ಇದ್ದರೆ ಹೆಣ್ಮಕ್ಳಿಗೆಲ್ಲ ಫ್ರೀ, ಪ್ರಿಸ್ನರ್ಸ್ಗೆಲ್ಲ ಫ್ರೀ, 3 ಲಕ್ಷ ಕೆಳಗಡೆ ಯಾರಿಗೇ ಇರಲಿ, ಇನ್ಕಮ್ ಕಮ್ಮಿ ಇದ್ದರೆ ಅಂಥವ್ರು ಲೀಗಲ್ ಸರ್ವಿಸ್ ಅಥಾರಿಟಿ ನಾವು ಉಚಿತ ಲಾಯರು, ಕೆಳಗಡೆ ಕೋರ್ಟಿಂದ ಸುಪ್ರೀಂ ಕೋರ್ಟ್ವರೆಗೂ ಲಾಯರ್ ಕೊಡ್ತೀವಿ, ಉಚಿತವಾಗಿ ಲಾಯರ್ ಕೊಡ್ತೀವಿ, ಹೆದರ್ಕೋಬೇಕಾಗಿಲ್ಲ ನೀವು.